ನಮಸ್ಕಾರ ಸ್ನೇಹಿತರೆ, welcome to G V S Creations YouTube channel. ಪ್ರಪಂಚದ ಒಟ್ಟು ಒಂಬತ್ತು ದೇಶಗಳಾದ U S, Russia, U K, France, China, Bharat, Pakistan, North Korea ಮತ್ತು ಇಸ್ರೇಲ್ ಬಳಿ ಮಾತ್ರವೇ ಈ ಅಣುಬಾಂಬ್ ಇದೆ. ಆದರೆ ಈ ಒಂದು ಅಣುಬಾಂಬ್ನ ಬಳಕೆಯಿಂದ ಎಷ್ಟು ಹಾನಿಯಾಗುತ್ತೆ, ಇದನ್ನು ಬಳಸಲು ಎಷ್ಟು ವಿಧಾನಗಳಿವೆ ಮತ್ತು ಇವುಗಳನ್ನು ತಡೆಯುವ ತಂತ್ರಜ್ಞಾನ ನಮ್ಮಲ್ಲಿ ಇದೆಯೇ, ಇಂತಹ ಹಲವಾರು ವಿಷಯಗಳನ್ನು ನಾವು ಇವತ್ತು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಬಾಂಬ್ಗಳಲ್ಲಿ ಎರಡು ವಿಧ, ಒಂದು ಅಣುಬಾಂಬ್, ಇನ್ನೊಂದು ಟರ್ಮೋ ನ್ಯೂಕ್ಲಿಯರ್ ಬಾಂಬ್ ಅಥವಾ ಹೈಡ್ರೋಜನ್ ಬಾಂಬ್. ಇವುಗಳು ಕೇವಲ U S, Russia, U K, China, France ಮತ್ತು ಭಾರತ ಈ ಆರು ದೇಶಗಳು ಮಾತ್ರ ಈ ಟರ್ಮೋ ನ್ಯೂಕ್ಲಿಯರ್ ಬಾಂಬ್ ಅನ್ನು ಹೊಂದಿದೆ. ಈ ಹೈಡ್ರೋಜನ್ ಬಾಂಬ್ ಅಣುಬಾಂಬ್ಗಿಂತ ಅತ್ಯಂತ ಪವರ್ಫುಲ್. ಇದು ಎಷ್ಟು ಪವರ್ಫುಲ್ ಎಂದರೆ ಒಂದು ಕಿಲೋಟನ್ ಹೈಡ್ರೋಜನ್ ಬಾಂಬ್ ಒಂದು ಕಿಲೋಟನ್ ಅಣುಬಾಂಬ್ಗಿಂತ ಸಾವಿರ ಪಟ್ಟು ಹೆಚ್ಚು ಹಾನಿಯನ್ನು ಉಂಟು ಮಾಡುತ್ತದೆ. ಉದಾಹರಣೆಗೆ, ಎರಡನೇ ಮಹಾಯುದ್ಧದ ಸಮಯದಲ್ಲಿ ಹಿರೋಶಿಮಾ ಮತ್ತು ನಾಗಸಾಕಿಯಲ್ಲಿ ಹಾಕಲಾದ ಅಣುಬಾಂಬಿಂದಾಗಿ ಆದ ಹಾನಿ ಎಷ್ಟು ಎಂದು ನಮ್ಮೆಲ್ಲರಿಗೂ ತಿಳಿದಿದೆ. ಒಂದು ವೇಳೆ ಅಣುಬಾಂಬ್ನ ಬದಲು ಜಪಾನ್ನಲ್ಲಿ ಹೈಡ್ರೋಜನ್ ಬಾಂಬ್ ಅನ್ನು ಹಾಕಲಾಗಿದ್ದರೆ ಈ ನಮ್ಮ ಪ್ರಪಂಚದ ಭೂಪಟದಲ್ಲಿಯೇ ಜಪಾನ್ ದೇಶ ಕಾಣೆಯಾಗಿ ಹೋಗುತ್ತಿತ್ತು. ಅಷ್ಟು ಭಯಂಕರವಾಗಿದೆ. ಆದರೆ ಅಂದು ನಡೆದ ಎರಡನೇ ಮಹಾಯುದ್ಧದ ಸಮಯದಲ್ಲಿ ಈ ಹೈಡ್ರೋಜನ್ ಬಾಂಬ್ಗಳು ಅಸ್ತಿತ್ವವನ್ನು ಪಡೆದಿರಲಿಲ್ಲ, ಕೇವಲ ಅಣುಬಾಂಬ್ಗಳು ಮಾತ್ರ ಇದ್ದವು. ಈಗ ನಾವು ಒಂದು ವಿಷಯವನ್ನು ತಿಳಿದುಕೊಳ್ಳೋಣ. ಈ ಬಾಂಬ್ಗಳೆಲ್ಲವೂ ಒಂದು ಮಿಸೈಲ್ನಲ್ಲಿ ಸ್ಟೋರ್ ಆಗುತ್ತದೆ. ಈ ಬಾಂಬ್ಗಳು ಸ್ಟೋರ್ ಆಗಿರುವ ಜಾಗವನ್ನು ವಾರ್ ಹೆಡ್ ಎಂದು ಕರೆಯುತ್ತಾರೆ. ಹಾಗಾಗಿ ಒಂದು ವಾರ್ ಹೆಡ್ ಎಂದರೆ ಒಂದು ಬಾಂಬ್ ಎಂದರ್ಥ. ಅದೇ ರೀತಿ ಒಂದು ಮಿಸೈಲ್ನಲ್ಲಿ ಒಂದಕ್ಕಿಂತ ಹೆಚ್ಚು ವಾರ್ ಹೆಡ್ಸ್ಗಳು ಇರುತ್ತವೆ. ಈ ವಾರ್ ಹೆಡ್ಗಳನ್ನು ಹೊರುವಂತಹ ಈ ಮಿಸೈಲ್ಗಳಿಗೆ ಬ್ಯಾಲಿಸ್ಟಿಕ್ ಮಿಸೈಲ್ ಎಂದು ಕರೆಯುತ್ತಾರೆ. ಅಂದರೆ ಒಂದು ಬ್ಯಾಲಿಸ್ಟಿಕ್ ಮಿಸೈಲ್ ಒಂದಕ್ಕಿಂತ ಹೆಚ್ಚು ನ್ಯೂಕ್ಲಿಯರ್ ಬಾಂಬ್ಗಳನ್ನು ಕ್ಯಾರಿ ಮಾಡಬಲ್ಲದು. ಈ ಒಂದು ವಾರ್ ಹೆಡ್ ಸುಮಾರು ಇನ್ನೂರ ಐವತ್ತರಿಂದ ಎರಡು ಸಾವಿರ ಚದರ ಕಿಲೋಮೀಟರ್ ದೂರದವರೆಗೆ ನಾಶ ಮಾಡುತ್ತದೆ. ಆದರೆ ಇದೇ ಮಿಸೈಲ್ ಅಂದುಕೊಂಡಿರುವ ಗುರಿಯ ಮೇಲೆ ದಾಳಿ ಮಾಡಬೇಕಾದರೆ ಅದು ಸ್ವಲ್ಪ ದೂರವನ್ನು ಪ್ರಯಾಣಿಸಬೇಕಾಗುತ್ತದೆ. ಹಾಗಾಗಿ ಇವುಗಳಿಗೆ ರಾಕೆಟ್ಗಳಂತಹ ಆಕಾರವನ್ನು ಕೊಡುತ್ತಾರೆ. ಅದೇ ರೀತಿ ಹೆಚ್ಚು ದೂರವನ್ನು ಪ್ರಯಾಣಿಸುವ ಮಿಸೈಲ್ಗಳಿಗೆ ಥ್ರಸ್ಟರ್ಗಳನ್ನು ಕೂಡ ಅಳವಡಿಸಲಾಗುತ್ತದೆ. ಸಾಮಾನ್ಯವಾಗಿ ನ್ಯೂಕ್ಲಿಯರ್ ಮಿಸೈಲ್ ಮೂಲಕ ದಾಳಿ ಮಾಡಲು ಆರು ವಿಧಾನಗಳಿವೆ. ಅವುಗಳಲ್ಲಿ ಮೊದಲನೆಯದು air launched ballistic missile A L B M. ಇದರಲ್ಲಿ ಕೆಲವು ಮಿಸೈಲ್ ನಾವು ಮೊದಲೇ ನಿರ್ಧರಿಸಿದ ಗುರಿಯ ಮೇಲೆ ದಾಳಿ ಮಾಡುತ್ತದೆ. ಇನ್ನು ಕೆಲವು ಮಿಸೈಲ್ಗಳು ಅದೇ ಗುರಿಯ ಮೇಲೆ ದಾಳಿ ಮಾಡುವುದೋ ಅಥವಾ ಇಲ್ಲವೋ ಎಂದು ಹೇಳಲು ಸಾಧ್ಯವಿಲ್ಲ. ಈ ಮಿಸೈಲ್ ಅಷ್ಟೊಂದು ಶಕ್ತಿಶಾಲಿ ಕೂಡ ಆಗಿರುವುದಿಲ್ಲ. ಹಾಗಾಗಿ ಈ ಮಿಸೈಲ್ ಅನ್ನು ಕಡಿಮೆ ದೂರದ ದಾಳಿಗೆ ಬಳಸಲಾಗುತ್ತದೆ. ಇನ್ನು ಎರಡನೆಯದು tactical ballistic missile T B M. ಇದು ಒಂದು ಮಟ್ಟಿಗೆ ಶಕ್ತಿಶಾಲಿ ಮಿಸೈಲ್ ಆಗಿದ್ದು ಇದು ಸುಮಾರು ನೂರ ಐವತ್ತರಿಂದ ಮುನ್ನೂರ ಐವತ್ತು ಕಿಲೋಮೀಟರ್ ದೂರದವರೆಗೆ ದಾಳಿ ಮಾಡುತ್ತದೆ. ಆದರೆ ಇದು ಕೂಡ ಲಾಂಚ್ ಆದಾಗ ನಿಗದಿತ ಗುರಿಯ ಮೇಲೆ ದಾಳಿ ಮಾಡುವುದೋ ಇಲ್ಲವೋ ಎಂದು ಹೇಳಲು ಸಾಧ್ಯವಿಲ್ಲ. ಈ ಎ ಎಲ್ ಬಿ ಎಂ ಮತ್ತು ಟಿ ಬಿ ಎಂಗಳನ್ನು ಹೆಚ್ಚಾಗಿ ದೇಶದ ಗಡಿಭಾಗಗಳಲ್ಲಿ ಉಪಯೋಗಿಸುತ್ತಾರೆ.
ಇನ್ನು ಮೂರನೆಯದು Theater ಬ್ಯಾಲಿಸ್ಟಿಕ್ ಮಿಸೈಲ್. ಇದನ್ನು ವಾಹನದ ಮೂಲಕ ಲಾಂಚ್ ಮಾಡಲಾಗುತ್ತದೆ. ಇದು ಒಂದು ಪವರ್ಫುಲ್ ಮಿಸೈಲ್ ಆಗಿದ್ದು ಮುನ್ನೂರ ಐವತ್ತರಿಂದ ಮೂರ್ ಸಾವಿರದ ಐನೂರು ಕಿಲೋಮೀಟರ್ ದೂರದವರೆಗೆ ದಾಳಿ ಮಾಡುತ್ತದೆ. ಆದರೆ ಇದು ಕೂಡ ನಿಗದಿತ ಗುರಿಯ ಮೇಲೆ ದಾಳಿ ಮಾಡುವುದೋ ಅಥವಾ ಇಲ್ಲವೋ ಎಂದು ಹೇಳುವುದಕ್ಕೆ ಅಸಾಧ್ಯ. ನಾಲ್ಕನೆಯದು ಇಂಟರ್ಮೀಡಿಯೇಟ್ ರೇಂಜ್ ಬ್ಯಾಲಿಸ್ಟಿಕ್ ಮಿಸೈಲ್. ಇದು ಒಂದು ತುಂಬಾ ಪವರ್ಫುಲ್ ಮಿಸೈಲ್ ಆಗಿದ್ದು ಇದನ್ನು ಹಡಗುಗಳು, ರಾಕೆಟ್ ಲಾಂಚರ್ಸ್ಗಳು ಮತ್ತು ಸಬ್ಮರೈನ್ಗಳ ಮೂಲಕ ಲಾಂಚ್ ಮಾಡಲಾಗುತ್ತದೆ. ಇದು ಸುಮಾರು ಮೂರ್ ಸಾವಿರದ ಐನೂರು ಕಿಲೋಮೀಟರ್ನಿಂದ ಐದು ಸಾವಿರದ ಐನೂರು ಕಿಲೋಮೀಟರ್ ವರೆಗೆ ದಾಳಿ ಮಾಡಬಲ್ಲದು ಮತ್ತು ಇದು ಯಾವ ಟಾರ್ಗೆಟ್ ಅನ್ನು ಫಿಕ್ಸ್ ಮಾಡಿರುತ್ತೇವೆಯೋ ಸರಿಯಾಗಿ ಅದೇ ಟಾರ್ಗೆಟಿನ ಮೇಲೆ ದಾಳಿ ಮಾಡುತ್ತದೆ. ಐದನೆಯದು ಸಬ್ಮೆರಿನ್ ಲಾಂಚ್ಡ್ ಬ್ಯಾಲಿಸ್ಟಿಕ್ ಮಿಸೈಲ್. ಇದು ಒಂದು ನೀರಿನ ಒಳಗಿನಿಂದ ಲಾಂಚ್ ಮಾಡುವ ಮಿಸೈಲ್ ಆಗಿದ್ದು ಇದನ್ನು ಟಾರ್ಪೆಡೋಸ್ ಎಂದು ಕರೆಯುತ್ತಾರೆ. ಇದು ಕೂಡ ತುಂಬಾನೇ ಪವರ್ಫುಲ್. ಇದನ್ನು ಸಬ್ಮರೈನ್ ಮೂಲಕ ಮತ್ತು ಹಡಗುಗಳ ಮೂಲಕ ಲಾಂಚ್ ಮಾಡಲಾಗುತ್ತದೆ. ಇದು ಇಪ್ಪತ್ತು ಸಾವಿರದ ಐನೂರು ಕಿಲೋಮೀಟರ್ ವರೆಗಿನ ಪ್ರದೇಶದಲ್ಲಿ ದಾಳಿ ಮಾಡುತ್ತದೆ. ಇದು ಒಂದು ಬಾರಿ ಟಾರ್ಗೆಟ್ ಅನ್ನು ಫಿಕ್ಸ್ ಮಾಡಿದರೆ ಸರಿಯಾಗಿ ಆ ಟಾರ್ಗೆಟ್ನ ಮೇಲೆಯೇ ದಾಳಿ ಮಾಡುತ್ತದೆ. ಸ್ನೇಹಿತರೆ, ಇದುವರೆಗೂ ನಾನು ಹೇಳಿದ ಮಿಸೈಲ್ಗಳ ರೇಂಜ್ ಒಂದು ಆದರೆ ಈಗ ಹೇಳುವ ಮಿಸೈಲ್ ಮತ್ತೊಂದು ರೇಂಜ್, ಅದೇ inter continental ballistic missile I C B M. ಇದನ್ನು ರಾಕೆಟ್ ಲಾಂಚರ್ಸ್ಗಳ ಮೂಲಕ, ಜಲಾಂತರ್ಗಾಮಿಗಳ ಮೂಲಕ ಮತ್ತು ಹಡಗುಗಳ ಮೂಲಕ ಲಾಂಚ್ ಮಾಡುತ್ತಾರೆ. ಇದು ಐದು ಸಾವಿರದ ಐನೂರರಿಂದ ಹದಿನಾರು ಸಾವಿರ ಕಿಲೋಮೀಟರ್ ದೂರದವರೆಗೆ ದಾಳಿ ಮಾಡುತ್ತದೆ. ಇದು ಎಲ್ಲಕ್ಕಿಂತ ದೊಡ್ಡ ಮಿಸೈಲ್ ಆಗಿದ್ದು ಇದು ಸುಲಭವಾಗಿ ಮೂರರಿಂದ ಹತ್ತು ವಾರ್ ಹೆಡ್ಗಳನ್ನು ಕ್ಯಾರಿ ಮಾಡುತ್ತದೆ. ನಮ್ಮ ಶತ್ರು ದೇಶವಾದ ಪಾಕಿಸ್ತಾನಕ್ಕೆ ಈ ಒಂದು ಮಿಸೈಲ್ ಸಾಕು, ಎಲ್ಲವೂ ಛಿದ್ರ ಛಿದ್ರವಾಗಿ ಹೋಗುತ್ತೆ. ಈ ಒಂದು I C B M launching rocket ಲಾಂಚಿಂಗ್ನ ರೀತಿ ಇರುತ್ತದೆ. ಒಂದು ರಾಕೆಟ್ ಒಂದು ಸ್ಯಾಟಲೈಟ್ ಅನ್ನ ಸ್ಪೇಸ್ಗೆ ತೆಗೆದುಕೊಂಡು ಹೋಗಲು ಮಲ್ಟಿ ಸ್ಟೇಜ್ನಲ್ಲಿ ಸಾಗುತ್ತದೆ. ಹಾಗೆಯೇ I C B M ಕೂಡ ದಾಳಿ ಮಾಡಲು ಮಲ್ಟಿ ಸ್ಟೇಜಿನಲ್ಲಿ ಸಾಗುತ್ತದೆ. ಇದು ದಾಳಿ ಮಾಡುವುದು ನಮ್ಮ ಭೂಮಿಯ ಮೇಲೆಯೇ ಆಗಿರುವುದರಿಂದ ಇದರ ಮಾರ್ಗವು ಸಬ್ ಆರ್ಬಿಟಲ್ ಆಗಿರುತ್ತದೆ. ಪ್ರತಿ ಹಂತದಲ್ಲೂ ಬೂಸ್ಟರ್ಗಳು ಮಿಸೈಲ್ ಅನ್ನ ತುಂಬಾ ಎತ್ತರಕ್ಕೆ ತಳ್ಳುತ್ತದೆ ಮತ್ತು ಅದರ ಅಂತಿಮ ಹಂತಕ್ಕೆ ತಲುಪಿದಾಗ ಈ I C B M ದಾಳಿ ಮಾಡುವ ದೇಶದ ಬಳಿ ಸೇರುತ್ತದೆ. ಆಗ ಇದರ ವೇಗವು ಸೆಕೆಂಡಿಗೆ ಆರರಿಂದ ಹತ್ತು ಕಿಲೋಮೀಟರ್ ಆಗಿರುತ್ತದೆ. ಈ ಹಂತದಲ್ಲಿ I C B ಎಂನ ಒಳಗಡೆ ಇರುವ ವಾರ್ ಹೆಡ್ಗಳನ್ನು ದಾಳಿ ಮಾಡುವ ದೇಶದ ಮೇಲೆ ಹಾಕುತ್ತದೆ. ಇದರ ಪ್ರಮಾಣವು ಭೂಮಿಯ ಯಾವ ದೇಶಕ್ಕೆ ಹೋಗಬೇಕಾದರೂ ನಲವತ್ತೈದು ನಿಮಿಷದ ಒಳಗಡೆ ತಲುಪುತ್ತದೆ. ಅಂದರೆ ಒಂದು I C B M launch ಆದರೆ ನಲವತ್ತೈದು ನಿಮಿಷಗಳ ಒಳಗಡೆ ಯಾವುದೋ ಒಂದು ದೇಶ ಖಂಡಿತವಾಗಿ ನಾಶವಾಗುತ್ತದೆ. ಆ ನಲವತ್ತೈದು ನಿಮಿಷಗಳ ಒಳಗಡೆ ದಾಳಿಗೆ ಗುರಿಯಾಗುವ ದೇಶವು ಈ I C B M ಅನ್ನು ತಡೆಯಬೇಕು, ಇಲ್ಲದಿದ್ದರೆ ಅವರ ಕತೆ ಮುಗಿತು ಅಂತಾನೆ ಅರ್ಥ. ಅದೇ ರೀತಿ ಒಮ್ಮೆ ನಾರ್ತ್ ಕೊರಿಯಾ ಈ I C B M ಅನ್ನು ಅಮೆರಿಕದ ಮೇಲೆ ಹಾಕುವುದಾಗಿ ಬೆದರಿಕೆ ಒಡ್ಡಿತ್ತು. ಈ ರೀತಿಯಾಗಿ I C B ಎಂಗಳನ್ನು ಹೊಂದಿರುವ ದೇಶಗಳ ಮೇಲೆ ಉಳಿದ ದೇಶಗಳು ದಾಳಿ ಮಾಡಲು ತುಂಬಾ ಭಯಪಡುತ್ತದೆ. ಅದೇ ರೀತಿ ಪಾಕಿಸ್ತಾನಕ್ಕೂ ಕೂಡ ಈ ಭಯ ಇದ್ದೇ ಇರುತ್ತದೆ. ಯಾಕೆಂದರೆ ಪಾಕಿಸ್ತಾನದಲ್ಲಿ ಈ I C B M ಇಲ್ಲ.
ನಮ್ಮ ಭಾರತ ದೇಶದಲ್ಲಿ ಇಪ್ಪತ್ತೈದು I C B Ms inter continental ballistic missile ಇವೆ. ಇದರ ರೇಂಜ್ ಐದು ಸಾವಿರದಿಂದ ಎಂಟು ಸಾವಿರ ಕಿಲೋಮೀಟರ್. ಅದೇ ರೀತಿ ನಲವತ್ತು I R B Ms intermediate range ballistic missile ಇದೆ. ಆದರೆ ಪಾಕಿಸ್ತಾನದ ಹತ್ತಿರ ಇಷ್ಟು ಲಾಂಗ್ ರೇಂಜ್ ಮಿಸೈಲ್ಗಳು ಇಲ್ಲ. ಕೇವಲ ಮೀಡಿಯಂ ರೇಂಜ್ ಬ್ಯಾಲಿಸ್ಟಿಕ್ ಮಿಸೈಲ್ ಮಾತ್ರ ಇದೆ. ಇವುಗಳ ಮ್ಯಾಕ್ಸಿಮಮ್ ರೇಂಜ್ ಎರಡ್ ಸಾವಿರದ ಐನೂರು ಕಿಲೋಮೀಟರ್ ಮಾತ್ರ. ಇನ್ನು ಮುಖ್ಯವಾದ ವಿಷಯವೇನೆಂದರೆ, ಇದುವರೆಗೂ ಯಾವ ದೇಶವೂ ಕೂಡ I C B ಎಂನೊಂದಿಗೆ ಇತರ ದೇಶದ ಮೇಲೆ ದಾಳಿ ಮಾಡಿಲ್ಲ. ಅಂತಹ ದೊಡ್ಡ ಘಟನೆಗಳು ಕೂಡ ಇನ್ನೂ ನಡೆದಿಲ್ಲ. ಆದರೆ ಭವಿಷ್ಯದಲ್ಲಿ ಇವುಗಳೊಂದಿಗೆ ದಾಳಿ ಮಾಡುವ ಸನ್ನಿವೇಶಗಳು ಬಂದರೂ ಬರಬಹುದು ಮತ್ತು ಆ ಸಮಯದಲ್ಲಿ ಅದನ್ನು ತಡೆಯುವ ಟೆಕ್ನಾಲಜಿ ಕೂಡ ಬರಬಹುದು. ಆದರೆ ಇದುವರೆಗೂ ಅವುಗಳನ್ನು ತಡೆಯುವ ಟೆಕ್ನಾಲಜಿ ಇನ್ನೂ ಈ ಪ್ರಪಂಚದಲ್ಲಿ ಬಂದಿಲ್ಲ. ಆದರೆ G A B M ground based ballistic missile ಮೂಲಕ ಇದನ್ನು ತಡೆಯುವ ಸಾಧ್ಯತೆ ಇದೆ. ಅಂದರೆ ಅದು ದಾಳಿ ಮಾಡಲಿರುವ ದೇಶದ ಮೇಲೆ ಬಂದಾಗ ಮಾತ್ರ ಯೂಸ್ ಮಾಡಬಹುದು. ಈ I C B M ಕೆಲವು ನಿಮಿಷಗಳಲ್ಲಿ ವಾರ್ ಹೆಡ್ಗಳ ಮೂಲಕ ದಾಳಿ ಮಾಡಲು ಹೊರಟಿರುವಾಗ ಈ ಆಂಟಿ ಬ್ಯಾಲಿಸ್ಟಿಕ್ ಮಿಸೈಲ್ ಅನ್ನು ನಿಖರವಾಗಿ I C B M ಅನ್ನ ನಾಶ ಮಾಡುವ ಮಾರ್ಗದಲ್ಲಿ ರಿಲೀಸ್ ಮಾಡಲಾಗುತ್ತದೆ. ಆದರೆ ಇವುಗಳನ್ನು ಯಶಸ್ವಿಯಾಗಿ America, Russia, Israel, India, China, France, ಜಪಾನ್ನಂತಹ ದೇಶಗಳು ಮಾತ್ರ ಟೆಸ್ಟ್ ಮಾಡಿವೆ. ನಮ್ಮ ದೇಶದಲ್ಲೂ ಕೂಡ ಈ ground based anti ballistic missile ಇದೆ. ಆದರೆ ಇದು ಕಡಿಮೆ ಎತ್ತರದವರೆಗೆ ಮಾತ್ರ ದಾಳಿ ಮಾಡಬಲ್ಲದು. ಇದು ದೂರವನ್ನು ತಲುಪುತ್ತಿದ್ದಂತೆ ಇದು ತನ್ನ ನಿಖರತೆಯನ್ನು ತಪ್ಪುತ್ತದೆ. ಹಾಗಾಗಿ ಇವು ಕೇವಲ ಮುನ್ನೂರು ಕಿಲೋಮೀಟರ್ಗಿಂತ ಕಡಿಮೆ ದೂರದ ಮಿಸೈಲ್ ಅನ್ನು ಮಾತ್ರ ನಿಲ್ಲಿಸಬಲ್ಲವು. ಆದರೆ ಇದನ್ನು ಕೂಡ ಖಚಿತವಾಗಿ ನಿಲ್ಲಿಸುತ್ತೆ ಎಂದು ಹೇಳಲು ಸಾಧ್ಯವಿಲ್ಲ. ಇವುಗಳನ್ನು ತಡೆಯುವುದು ಎಂದರೆ ಒಂದು ಗನ್ ಬುಲೆಟ್ ಇನ್ನೊಂದು ಗನ್ ಬುಲೆಟ್ ಅನ್ನು ತಡೆಯೋ ರೀತಿ ಇರುತ್ತದೆ. ಆದರೆ ಅಣುಬಾಂಬ್ಗಳನ್ನು ಪ್ರಯೋಗಿಸುವ ಪರಿಸ್ಥಿತಿ ಬರಬಾರದು ಎಂದು ಪ್ರಾರ್ಥಿಸೋಣ. ನಿಮ್ಮೆಲ್ಲರಿಗೂ ಒಂದು ಡೌಟ್ ಬಂದಿರುತ್ತದೆ, ಪಾಕಿಸ್ತಾನ ಭಾರತ ದೇಶದ ಮೇಲೆ ನ್ಯೂಕ್ಲಿಯರ್ ಬಾಂಬ್ ಹಾಕಿದರೆ ಏನು ಮಾಡಬಹುದು ಎಂದು. ಆ ಮಿಸೈಲ್ನ ವಾರ್ ಹೆಡ್ಗಳನ್ನು ನಿಲ್ಲಿಸಲು ನಮ್ಮ ಸೈನ್ಯ ಎಲ್ಲ ಪ್ರಯತ್ನಗಳನ್ನು ಮಾಡುತ್ತೆ. ಆದರೆ ಅದು ಕೂಡ ತುಂಬಾನೇ ಡೇಂಜರ್. ಒಂದು ವೇಳೆ ಅದು ಆಕಾಶದಲ್ಲಿ ಬ್ಲಾಸ್ಟ್ ಆದರೂ ಕೂಡ ಅದರ ಪರಿಣಾಮ ತುಂಬಾ ತೀವ್ರವಾಗಿಯೇ ಇರುತ್ತದೆ. ದೊಡ್ಡ ಮಟ್ಟದಲ್ಲಿ ಡಿಸಾಸ್ಟರ್ ಕೂಡ ಆಗುತ್ತೆ. ಆದರೆ ಒಂದು ವೇಳೆ ಪಾಕಿಸ್ತಾನ ಒಂದು ಆಟೋಮಿಕ್ ಬಾಂಬ್ ಅನ್ನು ಹಾಕಿದರೆ ನಮ್ಮ ಭಾರತ ದೇಶ ಸುಮ್ಮನಿರುವುದಿಲ್ಲ. ನಮ್ಮ ದೇಶದಲ್ಲಿ ಒಂದು ರೂಲ್ಸ್ ಇದೆ, ಅದೇ No First Use. ಅಂದರೆ ನಾವು ಯಾವುದೇ ಕಾರಣಕ್ಕೂ ಮೊದಲು ಯೂಸ್ ಮಾಡುವುದಿಲ್ಲ ಎಂದು ಇದರ ಅರ್ಥ. ಅಂದರೆ ಯಾರಾದರೂ ಒಂದು ಬಾರಿ ಯೂಸ್ ಮಾಡಿದರೆ ಖಂಡಿತ ನಾವು ರಿಪೀಟ್ ಆಗಿ ಯೂಸ್ ಮಾಡ್ತೀವಿ ಎಂದು. ಪಾಕಿಸ್ತಾನ ಒಂದು ಬಾಂಬನ್ನು ಲಾಂಚ್ ಮಾಡಿದರೆ ನಮ್ಮ ಮಿಲಿಟರಿ ಸೈನ್ಯ ಹತ್ತು I C B ಎಂಗಳನ್ನು ಕಳುಹಿಸುತ್ತಾರೆ. ಅಲ್ಲಿಗೆ ಪಾಕಿಸ್ತಾನವು ಸರ್ವನಾಶವಾಗಿ ಹೋಗುತ್ತೆ. ನಮ್ಮ ಪ್ರಪಂಚದ ಭೂಪಟದಿಂದ ಪಾಕಿಸ್ತಾನದ ಮ್ಯಾಪ್ ಕಾಣೆಯಾಗಿ ಹೋಗುತ್ತೆ. ಹಾಗಾಗಿ ಪಾಕಿಸ್ತಾನಕ್ಕೆ ಗೊತ್ತು, ನಾವು ಒಂದು ಸಿಟಿಯನ್ನು ನಾಶಪಡಿಸಲು ಪ್ರಯತ್ನಿಸಿದರೆ ಅವರು ನಮ್ಮ ದೇಶವನ್ನೇ ಪ್ರಪಂಚದ ಭೂಪಟದಿಂದ ಅಳಿಸಿ ಹಾಕುತ್ತಾರೆ ಎಂದು. ಈ ಭಯ ಎಂದಿಗೂ ಪಾಕಿಸ್ತಾನಕ್ಕೆ ಇದ್ದೇ ಇರುತ್ತೆ.
ಇಂತಹ ಭಯಂಕರವಾದ ಯುದ್ಧ ಎಂದಿಗೂ ಆಗದಿರಲಿ ಎಂದು ನಾವು ಪ್ರಾರ್ಥಿಸೋಣ ಮತ್ತು ನಾವೆಲ್ಲರೂ ದೇಶದ ಒಳಗಡೆ ನೆಮ್ಮದಿಯಾಗಿ ನಿದ್ದೆ ಮಾಡುತ್ತಿದ್ದೇವೆ ಎಂದರೆ ನಮ್ಮ ಗಡಿಯಲ್ಲಿ ಕಾಯುತ್ತಿರುವ ನಮ್ಮ ಸೈನಿಕರೇ ಕಾರಣ. ಅವರಿಗೆ ನಾವು ಎಂದಿಗೂ ಬೆಂಬಲ ನೀಡೋಣ ಮತ್ತು ನಮ್ಮ ನಮನಗಳನ್ನು ಸಲ್ಲಿಸೋಣ. ವಂದೇ ಮಾತರಂ, ಜೈ ಹಿಂದ್.